ಶಿಕ್ಷಕ ತಪ್ಪು ಮಾಡಿದ್ರೆ ಇಡೀ ಸಮಾಜದ ವೇತನರಹಿತವಾಗಿ ಸೇವೆಯನ್ನು ಮಾಡಿದ್ವಿ. ನಿರೂಪಣೆಗೆ ದೊಡ್ಡಗೌಡರು ಅಲ್ಲಿ ಹಾಜರಿರಬೇಕು.
ನಮಸ್ಕಾರ ವೀಕ್ಷಕರೇ, Geetha Gamanaa ಯೂಟ್ಯೂಬ್ ವಾಹಿನಿಗೆ ಆತ್ಮೀಯವಾದ ಸ್ವಾಗತ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಈ podcast ನ ಫಸ್ಟ್ ಎಪಿಸೋಡ್ ನೀವು ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಸರ್, ನೀವು ಕ್ರೀಡಾಂಗಣದ ಅಭಿವೃದ್ಧಿ ಬಗ್ಗೆ ಮಾತಾಡ್ಲಿಕ್ಕೆ ಅಂದ್ರೆ ಮಾತಾಡುವಾಗ ಕ್ರೀಡಾಂಗಣದ ಅಭಿವೃದ್ಧಿಯಾಗಿ ಹಾಗೆ ಆ ಸಂಗನ ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಅಭಿವೃದ್ಧಿ ಬಗ್ಗೆ ಶೈಕ್ಷಣಿಕ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಮಾತನಾಡುವಾಗ ನಿಮ್ಮ ಸಂಘದ ಬಗ್ಗೆ ಹೇಳಿದ್ರಿ, ಅದ್ರದ್ ಬಗ್ಗೆ ಸ್ವಲ್ಪ ಹೇಳ್ಬೋದಾ ಸರ್?
ಶ್ರೀ ಗಜಾನನ ವಿದ್ಯಾವರ್ಧಕ ಸಂಘ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪ್ರಾರಂಭ ಆಗ್ತದೆ. ಅದೇ ನಾವು ಹೇಳಿದಲ್ರಿ, ಮೌನ ಸಂಗನ ಬಸವ ಮಹಾಸ್ವಾಮಿಗಳವರ ಒಂದು ಕೃಪಾಶೀರ್ವಾದದೊಂದಿಗೆ ಪ್ರಾರಂಭವಾಗಿರ್ತಕ್ಕಂಥ ಒಂದು ಸಂಸ್ಥೆ.
ಅವರ ಆಶೀರ್ವಾದದೊಂದು. ಹಾ ಹಾ ಹಾ
ಅಲ್ಲಿಂದ ಹಿಡ್ಕೊಂಡು ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೆರಡರವರೆಗೆ ಪ್ರೌಢಶಾಲೆಯಾಗಿ ಅದು ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದ್ಕೊಂಡು ಬಂತು. ಶಾಂತಿನಿಕೇತನ ಎನ್ನುವಂಥ ಹೆಗ್ಗಳಿಕೆಯನ್ನು ಪಡ್ಕೊಂಡಿತ್ತು. ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಪಡ್ಕೊಂಡು ಬರ್ತಾ ಇತ್ತು. ಇದನ್ನು ನೋಡಿ ಮತ್ತು ದೊಡ್ಡದಾಗಿರ್ತಕ್ಕಂಥ ಇಶು ಅಲ್ಲಿ ಆ ಭಾಗದೊಳಗೆ ಯಾವುದೇ ಒಂದು ವಿದ್ಯಾಲಯಗಳು ಇರಲಿಲ್ಲ, ಅದು ಕಾಲೇಜುಗಳು ಇರಲಿಲ್ಲ.
ಹ್ಮ್.
ಅಲ್ಲಿಯ ಮಕ್ಕಳಿಗೆ ಸುಮಾರು ಹಳ್ಳಿಗಳಲ್ಲಿದ್ದಾವೆ. Tumminakatti ಯ ಅಕ್ಕಪಕ್ಕದಲ್ಲಿ ಸುಮಾರು ಹತ್ತು ಹದಿನೈದು ಹಳ್ಳಿಗಳು ಸರೌಂಡಿಂಗ್ಸ್ ಇದ್ದಾವೆ. ಆ ಮಕ್ಕಳಿಗೆಲ್ಲ ಅನುಕೂಲಕರವಾಗಲಿ ಅಂತ ತಿಳ್ಕೊಂಡು ಆಡಳಿತ ಮಂಡಳಿಯವರು ಕೂಡ್ಕೊಂಡು ಶಿಕ್ಷಣ ಸಚಿವರ ಹತ್ರ ಮನವಿಯನ್ನು ಮಾಡಿಕೊಂಡಾಗ ಅವಾಗ ಅವಾಗ ಸಾರ್ವ ಸಾಮಾಜಿಕವಾಗಿ ಸರ್ಕಾರ ಕೆಲವೊಂದು ಕಡೆಗೆ ಹಳ್ಳಿ ಶಾಲೆ ಶಾಲೆ ಕಾಲೇಜುಗಳನ್ನು ಕೊಡುವಂತಹ ಒಂದು ಯೋಜನೆಯನ್ನು ಹಾಕ್ಕೊಳ್ತು. ಆ ಸಮಯದೊಳಗೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ನಮ್ಮ ಗಜಾನನ ವಿದ್ಯಾವರ್ಧಕ ಸಂಘಕ್ಕೆ ಒಂದು ಪದವಿ ಪೂರ್ವ ಮಹಾವಿದ್ಯಾಲಯ ಮಂಜೂರಾಯಿತು. ಶ್ರೀ ಸಂಗನ ಬಸವ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಅಂತ ಅದು ಪ್ರಾರಂಭವಾಯಿತು. ಆ ಪ್ರಾರಂಭವಾದ ಒಂದು ಗಳಿಗೆಯನ್ನು ಅವರು ಎಲ್ಲ ತಮ್ಮ ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಎಲ್ಲ ತಮ್ಮ ಷರತ್ತುಗಳು ಮುಗಿದಾಗ ಅವರು ಪೇಪರ್ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆ ಪೇಪರ್ ಸ್ಟೇಟ್ಮೆಂಟನ್ನು ನೋಡಿ ನಾವು ಅರ್ಜಿಯನ್ನು ಹಾಕಿದ್ವಿ. ಅರ್ಜಿಯನ್ನು ಹಾಕೊಂಡ್ಮೇಲೆ ನಮ್ಮದು ರೋಸ್ಟರ್ ಪ್ರಕಾರ ಅಲ್ಲಿ ಅನುಮೋದನೆ ಆಗ್ತದೆ. ನಾವು
ಅಂದ್ರೆ ನೀವು ನಿಮ್ಮ ಆ, ನೀವು ಜಾಬಿಗೆ ಹೋಗುವಾಗ ಅಂದ್ರೆ ಆ ಪ್ರಾಧ್ಯಾಪಕರಾಗಿ ಅರ್ಜಿ ಹಾಕಿದಾಗ ನಿಮ್ಮ ಜೊತೆ ಐದು ಜನ ಇದ್ರು ಅಂತ ಹೇಳಿದ್ರಿ. ಆವಾಗ್ಲೂ ಅಂದ್ರೆ ಇವಾಗಷ್ಟೇ ಅಲ್ಲ, ನಿಮ್ಮ ಕಾಲದಲ್ಲೂ ಸಹ ಅವಾಗ್ಲೂ ಅವರು ನಿಮ್ಗೆ ಡೆಮೋ ಕ್ಲಾಸ್ ಅನ್ನ ತಗೊಂಡು ನಿಮ್ದು ಇಂಟರ್ವ್ಯೂ ತಗೊಂಡು ಓಕೆ ಇವರು ಈ ಒಂದು ಪ್ರಾಧ್ಯಾಪಕ ಹುದ್ದೆಗೆ ಅರ್ಹರು ಅಂತ ಹೇಳಿದ್ಮೇಲೆನೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಿದೆ.
ಯಾವುದೇ ಶಿಕ್ಷಣ ಸಂಸ್ಥೆಯಲ್ಲಿ ಅದೊಂದು ನಿಯಮ ಇದೆ.
ಹಾ.
ಪೇಪರ್ ಕಾಲ್ ಮಾಡಿದ ಮೇಲೆ ಅವಾಗ ಇಂಟ್ರ್ಯೂ ಕರಿಬೇಕು ಅಂತ ಇಪ್ಪತ್ತೊಂದು ದಿನ ಬಿಟ್ಟುಕೊಂಡು ಇಂಟ್ರ್ಯೂ ಕರೀತಾರೆ.
ಹ್ಮ್ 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 ಹ್ಮ್
ಇಂಟರ್ವ್ಯೂ ಕಾರ್ಡು ನಮಗೆ ಬಂದು ತಲುಪ್ತವೆ. ಆವಾಗ ಹೋಗಿ ಇಂಟರ್ವ್ಯೂ ನಾವು ಅಟೆಂಡ್ ಆಗ್ತೀವಿ. ಅವಾಗ ಸಹಜವಾಗಿ ಈ ವ್ಯಕ್ತಿಯನ್ನು ಪರಿಶೀಲನೆ ಮಾಡೋದು, ಈ ವ್ಯಕ್ತಿಯಲ್ಲಿ ಆ ಕೆಪಾಸಿಟಿ ಐತಿ ಇಲ್ಲ ಅನ್ನೋ ನೋಡ್ಕೊಳ್ಳೋದು, ಈ ವ್ಯಕ್ತಿ ಅರ್ಹತೆಯನ್ನು ನೋಡ್ಕೊಳ್ಬೇಕಲ್ಲ ಮಕ್ಕಳಿಗೆ.
ಹ್ಮ್
ಯಾಕೆಂದರೆ ಅತಿ ಜೀವನದಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ಘಟ್ಟ ಅಂದರೆ ಶಿಕ್ಷಕ ಶಿಕ್ಷಕ ವೃತ್ತಿ ಅತಿ ಪ್ರಮುಖವಾಗಿರ್ತಕ್ಕಂಥದ್ದು.
ಹ್ಮ್
ಒಬ್ಬ ವೈದ್ಯ ತಪ್ಪು ಮಾಡಿದ್ರೆ ಒಬ್ಬರು ಒಂದೇ ಒಬ್ಬ ರೋಗಿ ಸಾಯ್ತಾನೆ, ಒಬ್ಬ ವಕೀಲ ತಪ್ಪು ಮಾಡಿದ್ರೆ ಒಂದು ಕೇಸ್ನಲ್ಲಿ ಬೀಳ್ತದೆ, ಒಬ್ಬ ನ್ಯಾಯಾಧೀಶ ತಪ್ಪು ಮಾಡಿದ್ರೆ ಒಂದನ್ನು ಅವನು ಔಟ್ ಮಾಡ್ಕೊಳ್ಬೋದು.
ಹೌದು.
ಆದರೆ ಶಿಕ್ಷಕ ತಪ್ಪು ಮಾಡಿದ್ರೆ ಇಡೀ ಸಮಾಜದ ಒಂದು ಸ್ವಾಸ್ಥ್ಯವೇ ಹಾಳಾಗಿ ಹೋಗ್ತದೆ. ಅದಕ್ಕೆ ಅತಿ ಪ್ರಮುಖವಾಗಿರ್ತಕ್ಕಂಥ ಒಂದು ವೃತ್ತಿ ಅಂತ ಕೇಳಿದ್ರೆ ಶಿಕ್ಷಕ ವೃತ್ತಿ.
ಓ ಹೌದು
ಮೂಲವಾಗಿರ್ತಕ್ಕಂಥದ್ದು ಈ ಒಂದು ಪೌಂಡಿ ದೇಶದ ಒಂದು ಅಭಿವೃದ್ಧಿಗೆ ಮೂಲ ಕಾರಣ ಶಿಕ್ಷಕ, ಸೈನಿಕ ಮತ್ತು ಕೃಷಿಕ.
ಹೌದು
ಇವು there are three pillars of the state, ಇದು ನೇಷನ್. ಒಂದು ದೇಶದ ಸರ್ವತೋಮುಖ ಅಭಿವೃದ್ಧಿಯನ್ನು ಪಡ್ಕೊಳ್ಬೇಕಾದ್ರೆ ಮೂಲವಾಗಿ ಇವು ಆಧಾರ ಸ್ತಂಭಗಳು: ಶಿಕ್ಷಕ ವೃತ್ತಿ, ಕೃಷಿಕ ವೃತ್ತಿ, ಸೈನಿಕ ವೃತ್ತಿ. ಸೈನಿಕರಿಲ್ಲದ ದೇಶ ನಾವು ಉಳಿಸೋಕೆ ಸಾಧ್ಯನೇ ಇಲ್ಲ, ನಾವು ಕಾಪಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ನಮ್ಮ ಗಡಿಯನ್ನು ರೂಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಕೃಷಿಕ ಇಲ್ಲ ಅಂದರೆ ನಾವು ಯಾರು ನೀವು ಯಾರು ಬದುಕಲಿಕ್ಕೂ ಸಾಧ್ಯನೇ ಇಲ್ಲ. ಶಿಕ್ಷಕ ಇಲ್ಲ ಅಂದರೆ ನಮ್ಮ ಸಾಮಾಜಿಕದ ಸ್ವಾಸ್ಥತೆಯನ್ನು ಕಾಪಾಡ್ಕೊಳ್ಳೋಕ್ಕೂ ಸಾಧ್ಯನೇ ಇಲ್ಲ. ಯಾಕಂದರೆ ಮೂಲವಾಗಿರ್ತಕ್ಕಂಥದ್ದು ಶಿಕ್ಷಣ. ಅದಕ್ಕೆ ನಮ್ಮ ದೇಶ ಸರ್ವತೋ ಈ ಇತರ ಅಭಿವೃದ್ಧಿದಾಯಕವಾಗಿರ್ತಕ್ಕಂಥ ಕೆಲಸಗಳಿಗಿಂತಲೂ ಅಧಿಕವಾಗಿರ್ತಕ್ಕಂಥ ಹಣವನ್ನು ಶಿಕ್ಷಣ ಇಲಾಖೆಗೆ ಮಂಜೂರು ಇಡ್ತಾರೆ.
ಹ್ಮ್
ಕಾರಣ ಯಾಕೆ ಅಂತ ಕೇಳಿದ್ರೆ, ಪರಿಪೂರ್ ಪರಿಪೂರ್ಣತೆಯನ್ನು ಕಾಣಬೇಕಾದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಯಾಕಂದ್ರೆ ಒಬ್ಬ ಡಾಕ್ಟರ್ ಆಗ್ಬೇಕಾದ್ರೂ ಶಿಕ್ಷಣ ಬೇಕು, ಲಾಯರ್ ಆಗ್ಬೇಕಾದ್ರೆ ಶಿಕ್ಷಣ ಬೇಕು, ಒಬ್ಬ ಮಂತ್ರಿ ಆಗ್ಬೇಕು, ದೇಶವನ್ನು ಆಳ್ತಕ್ಕಂಥ ಮಂತ್ರಿನೂ ಶಿಕ್ಷಣವನ್ನು ಪಡ್ಕೊಳ್ಳೇಬೇಕು.
ಹೌದು.
Without education you can't anything. ಶಿಕ್ಷಣ ಇಲ್ಲದೆ ಇದ್ರೆ ನೀವು ಏನು ಮಾಡಕ ಆಗ ಆಗೋದಿಲ್ಲ ನಿನ್ನ ಕಡೆಯಿಂದ, ಅಭಿವೃದ್ಧಿ ಮಾಡೋಕ್ಕಾಗತ್ತಾ, ಯೋಜನೆಗಳನ್ನು ಮಾಡೋಕ್ಕಾಗೋದಿಲ್ಲ.
ಇಲ್ಲ ಇಲ್ಲ.
ಆ ದೃಷ್ಟಿಯಿಂದ ಶಿಕ್ಷಣ ಒಂದು ಪರಿಪೂರ್ಣತೆಯನ್ನು ನಾವು ಪಡ್ಕೊಳ್ಬೇಕಾದ್ರೆ ಶಿಕ್ಷಣದ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಅದನ್ನು ಇವನಲ್ಲಿ ಆ ಅರ್ಹತೆ ಐತೋ ಇಲ್ಲೋ ಅನ್ನೋದನ್ನು ನೋಡುವುದಕ್ಕೋಸ್ಕರವಾಗಿ ಡೆಮೋ ಮಾಡ್ತಾರೆ, ಓರಲ್ ಇಂಟರ್ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಎಲ್ಲ ಇಲಾಖೆಯಲ್ಲೇ ಇದೆ.
ಹಾ ಹಾ.
ಬಟ್ ಡೆಮೋ ಅಂತಕ್ಕಂಥದ್ದು ಇತರ ಇಲಾಖೆಗಳಲ್ಲಿ ಇಲ್ಲ. ಶಿಕ್ಷಣ ಇಲಾಖೆಗಳನ್ನು ಬಿಟ್ಟರೆ ಮತ್ತಿತರ ಏ ಇವನು ಹೆಂಗೆ ಮಾತಾಡ್ತಾನ ನೋಡ್ಕೊಂಡು ತಹಶೀಲ್ದಾರ್ ಮಾಡ್ತಾರ? ಇಲ್ಲ. ಇವನು ಹೆಂಗೆ ಮಾತಾಡ್ತಾನೆ ನೋಡ್ಕೊಂಡು ಯಾರು ಇದನ್ನು ಮಾಡೋಲ್ಲ. ಆದರೆ ಶಿಕ್ಷಣ ವೃತ್ತಿಯೊಳಗೆ ಅವನಿಗೆ ಟೀಚಿಂಗ್ ಕೆಪಾಸಿಟಿ ಐತೆ ಇಲ್ಲೋ, ವಾಕ್ಚಾತುರ್ಯ ಐತೆ ಇಲ್ಲೋ, ಅವನಿಗೆ ಮತ್ತೆ ತುತ್ತು ತೊದರಿಸಿ ಪಾಠ ಮಾಡ್ತಾ ಇದ್ರೆ ಈ ನಾವು ಏನು ರೊಕ್ಕದ ಆಶೆಗೋಸ್ಕರವಾಗಿ ಮತ್ತೊಂದು ಆಶೆ ಆಶೆಗೋಸ್ಕರವಾಗಿ ಅಥವಾ ನಮ್ಮ ಬಂಧುನ ಅಂತ ತಿಳ್ಕೊಂಡು ಅವನು ತೊದರಿಸ್ತಕ್ಕಂಥ ವ್ಯಕ್ತಿಯನ್ನು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರುವ ಮುಂದೆ ಅದರಿಂದ ಆಗತಕ್ಕಂಥ ಅನಾಹುತ ಏನು? ಮಕ್ಕಳ ಭವಿಷ್ಯದ ಮೇಲೆ ದೊಡ್ಡದಾಗಿರ್ತಕ್ಕಂಥ ಒಂದು ಬರೆಯನ್ನ ನಾವು ಎಳೆದಂಗೆ ಆಗ್ತದೆ,
ಒಂದು ಇಡೀ ಸಮಾಜದ ಪೀಳಿಗೆಯನ್ನೇ ಹಾಳು ಮಾಡೋದು.
ಹಾಳ ಹಾಳಾಗಿ ಹೋಗ್ತದೆ, ಇಡೀ ಸಮಾಜನೇ ಹಾಳಾಗಿ ಹೋಗ್ತದೆ. ಮುಂದಿನ ಸಮಾಜದ ಭವಿಷ್ಯ, ಮಕ್ಕಳ ಭವಿಷ್ಯ ಅವೆಲ್ಲವೂ ಹಾಳಾಗಿ ಹೋಗ್ತವೆ. ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಅವನಲ್ಲಿ ಆ ಅರ್ಹತೆ ಐತೋ ಇಲ್ಲ ಅನ್ನೋದನ್ನು ಪರೀಕ್ಷಿಸುವುದಕ್ಕೋಸ್ಕರವಾಗಿ ಪ್ರಥಮವಾಗಿ ನಾವು ಸಂದರ್ಶನಕ್ಕೆ ಹೋದಾಗ ಡೆಮೋ ಮಾಡ್ತಾರೆ. ಅವನ ಒಂದು ಸಾಮರ್ಥ್ಯತೆ ಹೆಂಗಿದೆ, ಮಕ್ಕಳ ಸ್ಕಿಲ್, ಸ್ಕಿಲ್ ಹೆಂಗಿದೆ ಅವನಲ್ಲಿ, ಕೌಶಲ್ಯಗಳು ಹೆಂಗಿದೆ ಅವನ ಹತ್ರ ಅಂತಕ್ಕಂಥ ನೋಡೋದಕ್ಕೋಸ್ಕರವಾಗಿಯೇ ಡೆಮೋ ಇಟ್ಟಿರ್ತಾರೆ. ಹಾಗೆ ನಮಗೂ ಸಾಂಪ್ರದಾಯಿಕವಾಗಿ ಡೆಮೋ ಮಾಡಿದ್ರು. ಡೆಮೋ ಆದ ನಂತರದಲ್ಲಿ ಒಂದು ಎರಡು ತಾಸು ಬಿಟ್ಟುಕೊಂಡು ಮತ್ತೆ ವೈಯಕ್ತಿಕ ಸಂದರ್ಶನ ಅಂತ ಮಾಡ್ತಾರೆ.
ಹ್ಮ್ ಹ್ಮ್
ಅವು ಸಂದರ್ಶನ ಮಾಡ್ತಾರೆ. ಅಲ್ಲಿ ಒಂದು ಐದಾರು ಮಂದಿ ಇರ್ತಾರೆ, ಪರಿ ಪರಿಣಿತರು, ವಿಷಯ ಪರಿಣಿತರು ಇರ್ತಾರೆ, ಸಂಸ್ಥೆಯ ಮುಖ್ಯಸ್ಥರು ಇರ್ತಾರೆ, ಆಡಳಿತ ಮಂಡಳಿಯ ಒಂದು ಮುಖ್ಯಸ್ಥರು ಇರ್ತಾರೆ. ಒಂದು ಐದಾರು ಮಂದಿ ಇದ್ಕೊಂಡು ನಮಗೆ ಇಂಟರ್ವ್ಯೂ ಮಾಡ್ತಾರೆ. ಅವ್ರು ಪ್ರಶ್ನೆಗಳು ಕೇಳ್ತಾರೆ. ಸಮರ್ಪಕವಾಗಿ ನಮ್ಮ ಉತ್ತರ ಬಂತು ಅಂದ್ರೆ is eligible, ಸಮರ್ಪಕ ಉತ್ತರ ಬರಲಿಲ್ಲ ಅಂದ್ರೆ not eligible.
ಹ್ಮ್.
ಅವಾಗ ಇವನು ಅರ್ಹ, ಇವನು ಅನರ್ಹ ಅಂತಂದು ಅವಾಗನೇ ಬುಕ್ ಮಾಡ್ತಾರೆ. ಹಂಗೆ ಸಂಪ್ರದಾಯದ ಪ್ರಕಾರವಾಗಿ ನಮಗೂ ಡೆಮೋ ಮತ್ತು ಸಂದರ್ಶನ ನಡೆದುಂಟು. ಆ ಸಂದರ್ಶನದಲ್ಲಿ ನಮ್ಮ ಅತ್ಯುತ್ತಮವಾಗಿರ್ತಕ್ಕಂತಹ ಡೆಮೋನ ಆಯ್ತು, ಸಂದರ್ಶನ ಆಯ್ತು. ಹೀಗಾಗಿ ಮತ್ತೆ ಅವರು ನಮ್ಮ ಬಂಧುಗಳು ಇರೋದ್ರಿಂದ ಸನ್ಮಾನ್ಯ ಎಂ ಆರ್ ಪಾಟೀಲ್ ಅವರು ಮತ್ತೆ ನಮಗೆ ಸಹಾಯ ಮಾಡ್ತಕ್ಕಂಥ ನಮ್ಮ ಗೋವಿನಾಳ್ ಮಲ್ಲನಗೌಡರಾಗಲಿ, ದಡ್ಡಿ ಚಂದ್ರಣ್ಣ ಆಗಲಿ, ಜೊತೆಗೆ ನಮ್ಮ ದಡ್ಡಿ ದೇವರಾಜಣ್ಣ ಆಗಲಿ, ಇವರೆಲ್ಲರ ಒಂದು ಸಹಕಾರದ ಮೂಲಕವಾಗಿ ನಮಗೆ ವೃತ್ತಿಯನ್ನ ಮಾಡುವಂತಹ ಭಾಗ್ಯವನ್ನು ಅವ್ರು ಕಲ್ಪಿಸಿಕೊಟ್ರು. ಮತ್ತು ಅನ್ನದ ಋಣ ನಮ್ಗೆ ಅಲ್ಲಿ Tumminakatti ಒಳಗಿತ್ತು. ಅನ್ನದ ಋಣ ನಮ್ಮನ್ನು ಬೀಸಿ ಕೈ ಬೀಸಿ ಕರ್ಕೊಂಡು ಹೋಗಿ ಅಲ್ಲಿ ವೃತ್ತಿ ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡಿಸ್ತೀವಿ.
ಸರ್, ನೀವು ಹೇಳಿದ್ರಿ ಈ ಪ್ರಾಧ್ಯಾಪಕರಾಗಕ್ಕೂ ಮುಂಚೆ ಟೆಕ್ನಿಕಲ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ವಿ ಅಂತೇಳಿ. ಕೆಲವೊಬ್ಬರು ವ್ಯಕ್ತಿಗಳು ಒಂದು ಕೆಲಸ ಸೇರಿದ ಮೇಲೆ ಬಿಡು ನಮ್ಗೆ ಸಂಬಳ ಬರ್ತಿದೆ ಅಂತೇಳಿ ಸುಮ್ಮನಾಗುವಂತಹ ಸಂದರ್ಭ ಇದ್ದಾಗ್ಲೂ ಸಹ ನೀವು ಮತ್ತೆ ಎಂ ಎ ಜಾಯಿನ್ ಆಗಿ ಸ್ನಾತಕೋತ್ತರ ಪದವಿ ಪಡೆದು ಆಮೇಲೆ ನೀವು ಪ್ರಾಧ್ಯಾಪಕರಾಗಿದ್ರಿ. ಸೊ ನಿಮಗೆ ಅದು ಹೇಗೆ ಬಂತು ಸರ್? ಪ್ರೇರಣೆ ಏನು ಮತ್ತೆ ನೀವು ಓದ್ಬೇಕು ಅನ್ನೋದಕ್ಕೆ?
ಪ್ರೇರಣೆ ಅನ್ನೋದಕ್ಕಿಂತನೂ ನಾವು ಓದಿದ್ದು ಕಲಾ ವಿಭಾಗ, ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ವಿಜ್ಞಾನ ವಿಭಾಗ. ಕಲಕ್ಕೂ ಮತ್ತು ವಿಜ್ಞಾನಿಗೂ ಅಜಗಜ ಅಂತರ. ಅಲ್ಲಿ ಮಣ್ಣನ್ನ ಸಂಶೋಧನೆ ಮಾಡ್ತಕ್ಕಂಥದ್ದು, ಅಲ್ಲಿ ಪೊಟ್ಯಾಶ್ ಎಷ್ಟಿದೆ, ಮ್ಯಾಂಗನೀಸ್ ಎಷ್ಟಿದೆ, ಕ್ಯಾಲ್ಸಿಯಂ ಎಷ್ಟಿದೆ, ಅವೆಲ್ಲ ಕಂಡು ಹಿಡಿತಕ್ಕಂಥದ್ದು. ಕಲಾ ವಿಭಾಗದೊಳಗೆ ನಾವು ಅಲ್ಲಿ ಹೋದಾಗ ಪ್ರಥಮವಾಗಿ ನಮ್ಗೆ ಅದು ಏನು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಮ್ಮ ಅಲ್ಲಿ ಕೆಲಸನೂ ಹಿಡಿಸೋದಿಲ್ಲ. ಹೀಗಾಗಿ ಸುಮಾರು ಎರಡು ಮೂರು ವರ್ಷ ನಾವು ಕೆಲಸ ಮಾಡಿದ್ವಿ. ಮೂರನೇ ವರ್ಷಕ್ಕೆ ನಮ್ಮನ್ನ ಏನು ಮಾಡಿದ್ರು ಅಂದರೆ ನಮಗೆ ತುಮಕೂರಿಗೆ ವರ್ಗಾವಣೆ ಮಾಡಿದ್ರು. ಅಲ್ಲಿಂದ ತುಮಕೂರು, ಅಲ್ಲಿ ಬ್ಲಾಕ್ ಕಾಟನ್ ಸಾಯಿಲ್ ಸ್ಕೀಮ್ ಅಂತ, ಬ್ಲಾಕ್ ಕಾಟನ್ ಸಾಯಿಲ್ ಸ್ಕೀಮಿಗೆ ನಮ್ಮನ್ನು ತುಮಕೂರಿಗೆ ವರ್ಗ ಮಾಡಿದರು.
ಹ್ಮ್
ನಮ್ಗೆ ಅಲ್ಲಿ ವಾತಾವರಣ ನಮ್ಗೆ ಹಿಡಿಸ್ಲಿಲ್ಲ. ನಾವು ಹೀಗಾಗಿ ನಾವು ಹೇಳ್ದೆ ಕೇಳ್ದೆ ಅದನ್ನು ರಿಸೈನ್ ಮಾಡಿ ಬಂದ್ವಿ. ನಮ್ಮ ಪುಣ್ಯ ಅಲ್ಲಿ ಅನ್ನದ ಋಣ ಇತ್ತು, ನಮ್ಮ ಪುಣ್ಯ. ಆ ನಾವು ಬರೋ ಟೈಮ್ಗೆ ಪೇಪರ್ ಸ್ಟೇಟ್ಮೆಂಟ್ಗಳು ಬಂದವು. ಹೀಗೆ ಅಲ್ಲಲ್ಲಿ ಎಲ್ಲೆಲ್ಲಿ ಇಲ್ಲಿ ಇಂತಿಂಥ ಕಡೆ ಪದವಿ ಪೂರ್ವ ಮಹಾವಿದ್ಯಾಲಯಗಳನ್ನು ಪ್ರಾರಂಭ ಮಾಡಲಿಕ್ಕೆ ಸರ್ಕಾರ ಅನುಮತಿ ನೀಡಿದೆ ಅಂತ ಒಂದು ಪೇಪರ್ ಸ್ಟೇಟ್ಮೆಂಟ್ ಬಂತು.
ಹ್ಮ್ ಹ್ಮ್
ನಂತರ ಒಂದು ಎರಡು ಮೂರು ದಿನಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಬರಕತ್ತಿದ್ವು, ವಾಂಟೆಡ್ಸ್ಗಳು. ಹೀಗೆ Tumminakatti ಯಲ್ಲಿ, ಹಳ್ಳೂರಲ್ಲಿ, ಅಣಜಿಯಲ್ಲಿ, ನಂದಿಗುಡಿಯಲ್ಲಿ, ಹರಿಹರದಲ್ಲಿ, ಹೀಗೆ ಎಲ್ಲ ಕಡೆನೂ ಬರಕತ್ತಿದ್ವು. ನಾವು ಏನು ಮಾಡಿದ್ವಿ, ಮತ್ತೆ ಒಂದು ಅಪ್ಲಿಕೇಶನ್ ಅರ್ಜಿಯನ್ನು ಹಾಕಂಗೆ ನಂದಿಗುಡಿಗೂ ಹಾಕಿದ್ವಿ, ನಾವು Tumminakatti ಗೆ ಹಾಕಿದ್ವಿ.
ಹ್ಮ್ ಹ್ಮ್
ನಂದಿಗುಡಿಯಲ್ಲಿ ಹೋದ್ವಿ. ಅಲ್ಲಿ ಅಷ್ಟು ಒಂದು ಫೀಡಿಂಗ್ಸ್ ಒಂದು ಸರೌಂಡಿಂಗ್ಸ್ ಏರಿಯಾ ಭಾಳ ಕಡಿಮೆ ಇರೋದ್ರಿಂದ ಅಲ್ಲಿ ಬೇಡ, ಇಲ್ಲೇ ನೀವು Tumminakatti ಒಳಗಾದರೆ ನಿಮ್ಮ ಭವಿಷ್ಯ ಇಲ್ಲಿ ಒಳ್ಳೇದಾಗ್ತದೆ ಅನ್ನೋ ದೃಷ್ಟಿಯಿಂದ ನಮ್ಮ ಬಂಧುಗಳು ಹೇಳಿದರು. ಆ ದೃಷ್ಟಿಯಿಂದ ನಾವು Tumminakatti ಒಳಗೆ ಹಾಕಿ, Tumminakatti ಒಳಗೆ ಯಥಾ ಪ್ರಕಾರವಾಗಿ ಇಲಾಖಾ ನಿಯಮ, ಇಲಾಖೆಯ ಒಂದು ಸಂಪ್ರದಾಯದ ಪ್ರಕಾರವಾಗಿ ನಮಗೆ ಸಂದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿ ಕೆಲಸ ಮಾಡಲಿಕ್ಕೆ ಅನುಮತಿ ಆಗ್ತದೆ.
ಸರ್, ಅದು ಸರ್ಕಾರಿ ಮಹಾವಿದ್ಯಾಲಯ ಆಗಿರ್ಲಿಲ್ಲ ನೀವು ಹೋದಾಗ. ಹಾಗಿದ್ದಾಗ ನಿಮಗೆ ಎಷ್ಟು ಸಂಬಳ ಸಿಗ್ತಾ ಇತ್ತು ಸರ್?
ಅಲ್ಲಿ ನಮ್ಗೆ ಅದು ಮೊದಲೇ ಅವ್ರು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, it is purely unaided ಅಂತ ಅಲ್ಲ, ಐದು ವರ್ಷಗಳ ಕಾಲ ಅನುದಾನ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುದಾನ ಇರೋದಿಲ್ಲ, ಐದು ವರ್ಷದ ನಂತರವಾಗಿ ಸರ್ಕಾರದ ಅನುದಾನಕ್ಕೆ ಒಳಪಡುತ್ತದೆ ಅಂತ ಕೆಳಗಡೆ ಒಂದು ಕಾಲಂ ಇರ್ತದೆ.
ಹಾ ಹಾ.
ಅಲ್ಲಿ ಒಂದು ಕಡೆ ಅವರು ಅಡ್ವರ್ಟೈಸ್ಮೆಂಟ್ ಕೊಡೋಕನ್ನ ಹೇಳ್ತಾರೆ, ಇದು ಪ್ಯೂರ್ಲಿ ಅನ್ಏಡೆಡ್, ಅದು ಪಾರ್ಟ್ಲಿ ಅನ್ಏಡೆಡ್ ಅಂತ.
ಹ್ಮ್ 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 ಹ್ಮ್
ಹಂಗೆ ಕೆಲವೊಂದು ಇದ್ದಾಗ ಪ್ಯೂರ್ಲಿ ಅನ್ಏಡೆಡ್ ಇದ್ದಾಗ ಅದು ಯಾವ ಈ ಕೆಲವೊಂದು ಕೆಲವೊಂದು ಶಾಲೆಗಳದಾವ, ಅವಕ್ಕೆ ಸರ್ಕಾರ ಕೊಟ್ಟರು ಬೇಡ ಅಂತಾರೆ ಅವ್ರು.
ಹ್ಮ್ ಹ್ಮ್ ಹ್ಮ್
ಈ ಕೆಲವೊಂದು ಸಂಸ್ಥೆಗಳು ಬೇಕಾದಷ್ಟು ಲಕ್ಷ ಗಟ್ಟಲೆ ಡೊನೇಷನ್ ಬರ್ತಾ ಇದ್ದಾಗ, ಈ ಉದಾಹರಣೆ ಇಲ್ಲೇ ಚ ಟೆಕ್ನೋ ಚೈತನ್ಯ ಟೆಕ್ನೋ ಅಂತ ಐತಿ, ಎಜುಕೇಷನ್ ಟೆಕ್ನೋ ಅಂತ, ಅವ್ರಿಗೆ ಅವರಿಗೆಲ್ಲ ಏಡಿಗೇಡಿ ಬೇಡ, ಅವ್ರಿಗೆ ಈಗ ಸರ್ಕಾರ ಕೊಡ್ತೇವೆ ಅಂದ್ರೂ ಒಲ್ಲೆ ಅಂತಾರೆ ಅವ್ರು. ಯಾಕಂದ್ರೆ ಮೂಲಗಳು ಸಾಕಷ್ಟು ಬರ್ತಾ ಇದ್ದಾಗ ಸರ್ಕಾರದಿಂದ ಅವ್ರು ಇದು ಮಾಡ್ಕೊಂಡು ಇಷ್ಟಪಡೋದಿಲ್ಲ.
ಹ್ಮ್.
ಹೀಗಾಗಿ ನಮಗೆ ಐದು ವರ್ಷದ ಕಾಲವಾಗಿ ನಾವು ಪಗಾರ ರಹಿತ, ವೇತನ ರಹಿತವಾಗಿ ಸೇವೆಯನ್ನು ಮಾಡಿದ್ವಿ. ವೇತನ ಇಲ್ಲದೆ ಇದ್ದಾಗಾದ್ರೂ ನಾವು ನಮ್ಮ ಸೇವೆ ಎಷ್ಟು ಸಮರ್ಪಕವಾಗಿ ಸಲ್ಲಿಸಬೇಕಾಗಿತ್ತೋ ಅದಕ್ಕೆ ಹೆಚ್ಚಿಗೆ ಸಮರ್ಪಣೆ ನಾವು ಶ್ರಮವನ್ನು ವಹಿಸಿ ಮಕ್ಕಳಿಗೆ ಬೋಧನೆಯನ್ನು ಮಾಡ್ತಾ ಇದ್ವಿ. ಅಂಥ ಒಂದು ಕಾಲ ಆಗಿತ್ತು.
ಸರ್, ಇದನ್ನ ನಿಮ್ಗೆ ಮೊದಲೇ ಗೊತ್ತಿತ್ತು ನಿಮಗೆ ವೇತನ ಸಿಗಲ್ಲ ಅಂತೇಳಿ.
ಹೌದು.
ಸತತವಾಗಿ ಐದು ವರ್ಷಗಳ ಕಾಲ ವೇತನ ರಹಿತವಾಗಿ ಒಂದು ಸಂಸ್ಥೆಗೆ ವಿದ್ಯಾದಾನ ಮಾಡೋದು ಅಂದ್ರೆ ಅಂದ್ರೆ ಇದರಲ್ಲಿ ನಾವು ನಮ್ಮ ನಿಮ್ಮ ಸ್ವಂತದ್ದಂತ ಅಲ್ಲ, ನಿಮಗೂ ಸಹ ಆ ಕಾಲಕ್ಕಾಗ್ಲೇ ಮದುವೆ ಆಗಿತ್ತು. ಮತ್ತೆ ಏನಂದ್ರೆ ಆಗಿದ್ರೆ ನೀವು ನಿಮ್ಮ ಆದಾಯಕ್ಕೋಸ್ಕರ ಏನ್ ಏನ್ ಮಾಡ್ಕೊಂಡಿದ್ರಿ ಸರ್?
ಈಗ ಕ್ಷಣಿಕವಾದ ಜೀವನವನ್ನು ನೋಡಬಾರ್ದಲ್ಲಿ. ಐದು ವರ್ಷ ನಾವು ಹೇಗೋ ಹಾಗೂ ಹೀಗೆ ಕಳೆದ್ರೆ ಮುಂದೆ ನಿರಂತರವಾಗಿ ಕೊನೆ ಜೀವನ ಜೀವ ಜೀವ ಇರೋವರೆಗೂ ನಮಗೆ ವೇತನವನ್ನು ನಾವು ಪಡಿಬಹುದು. ಅದು ಈ ಐದು ವರ್ಷ ಕ್ಷಣಿಕವಾಗಿರ್ಬೋದು, ಅದು ಅದು ಹೇಗೋ ನಡ್ಕೊಂಡು ಹೋಗ್ತದೆ. ಹೀಗಾಗಿ ಅದನ್ನು ನಾವು ಸೇರ್ಕೊಂಡ್ವಿ. ಆ ಅವಧಿಯಲ್ಲಿ ನಮಗದು ಅಲ್ಪ ಸ್ವಲ್ಪ ಮೊತ್ತವನ್ನು ಇದರಿಂದ ಸಂಘದಿಂದ ಕೊಡ್ತಿದ್ರು ನಮ್ಮ ಜೀವನಕ್ಕೆ. ನಾವು ನಮ್ಮ ವೃತ್ತಿಗೋಸ್ಕರವಾಗಿ ನಾವೇನು ಮಾಡಿದ್ವಿ, ನಮಗೆ ಸ್ವಲ್ಪ ಬೆರಳಚ್ಚು ಬರ್ತಾಯಿತ್ತು ನಮ್ಗೆ. ಟೈಪಿಂಗ್ ನಮ್ಮ ಜೀವನದೊಳಗೆ ಶೈಲಿ ಬರ್ ಕಲೆ ಬರ್ತಿತ್ತು, ಕಲ್ತಿದ್ವಿ ಅದನ್ನು. ಅವಾಗ ಏನು ಮಾಡಿದ್ವಿ, ನಮ್ಮ ಒಂದು ಜೀವನದ ಅಥವಾ ಸಂಸಾರದ ನಿರ್ವಹಣೆಗಾಗಿ ನಾವೇನು ಮಾಡ್ಕೊಂಡ್ವಿ, ಒಂದು ಟೈಪಿಂಗ್ ಇನ್ಸ್ಟಿಟ್ಯೂಟನ್ನು ಪ್ರಾರಂಭ ಮಾಡಿದ್ವಿ, ಶ್ರೀ ನಂದೀಶ್ವರ ವಾಣಿಜ್ಯ ವಿದ್ಯಾಸಂಸ್ಥೆ ಅಂತ.
ನೀವು ಸ್ವತಃವಾಗಿ? ಹಾ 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 ಹಾ.
ನಂದೀಶ್ವರ ವಾಣಿಜ್ಯ ವಿದ್ಯಾಸಂಸ್ಥೆ ಅಂತ ಪ್ರಾರಂಭ ಮಾಡಿದಾಗ ಸುಮಾರು ಮಕ್ಕಳು, ಬಹಳ ಮಕ್ಕಳಲ್ಲಿ ಬರ್ಲಿಕ್ಕೆ ಹತ್ತಿದ್ವು. ನಾವು ಅವಾಗ ಬಹಳ ಮ ತಿಂಗಳ ಮತ್ತೆ ಭಾಳ ಕಡಿಮೆ, ಹದಿನೈದು ಇಪ್ಪತ್ತು ಹಿಂಗೆ ತಗೊಂತಿದ್ದು ಅಷ್ಟೇ. ಆದರೂ ಏನಾಗ್ತದೆ, ಬರೀ ಕೇವಲವಾಗಿ ಅದು ನಾವು ಮಕ್ಕಳಿಗೆ ಬೋಧನೆ ಮಾಡ್ತಕ್ಕಂಥದ್ದೇ ಮುಖ್ಯ, ನಮ್ಗೆ ಬರ್ತಕ್ಕಂಥ ಆದಾಯ ಮುಖ್ಯ ಅಲ್ಲ. ಹೀಗಾಗಿ ಮಾಡ್ತಾ ಹೋದ್ವಿ. ಅದರಿಂದ ನಮ್ಗೆ ಸ್ವಲ್ಪ ಆದಾಯ ಬರ್ಲಿಕ್ಕಿತ್ತು. ಮತ್ತು ಈ ಸಂಘದವರು ಒಂದಿಷ್ಟು ಕೊಡ್ತಾ ಇದ್ರು. ಈ ಸಂಘದವರು ಕೊಡ್ತಕ್ಕಂಥ ಅಲ್ಪ ಮೊತ್ತ ಮತ್ತು ನಮಗೆ ನಂದೀಶ್ವರ ವಿದ್ಯಾಸಂಸ್ಥೆ ವಾಣಿಜ್ಯ ವಿದ್ಯಾಸಂಸ್ಥೆಯಿಂದ ಬರ್ತಕ್ಕಂಥ ಅಲ್ಪ ಮೊತ್ತ, ಇವೆರಡನ್ನೂ ಶೇಖರಣೆ ಮಾಡಿದರೆ ನಮ್ಮ ಸಂಸಾರವನ್ನು ನಡೆಸಲಿಕ್ಕೆ ನಮ್ಗೆ ಯಾವುದೇ ತೊಂದರೆ ಇರಲಿಲ್ಲ. ಜೊತೆಗೆ ನಾವು ರೈತ ಮಕ್ಕಳಾಗಿರೋದ್ರಿಂದ ಊರಿಂದ ದವಸ ಧಾನ್ಯಗಳು ಬರ್ತಾ ಇದ್ವು. ಹೀಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ತೊಂದರೆ ಆ ಸಮಯದೊಳಗೆ ನಮಗೆ ಕಾಣಲಿಲ್ಲ.
ಸರ್, ನೀವು ಅಲ್ಲಿ ಪ್ರಾಧ್ಯಾಪಕರಾಗಿದ್ದಾಗ ಪರ ಊರುಗಳಿಂದಲೂ ವಿದ್ಯಾರ್ಥಿಗಳು ಬರ್ತಾ ಇದ್ರು, ಅವರಿಗೆ ವಸತಿ ವ್ಯವಸ್ಥೆ ಬೇಕಾಗ್ತಿತ್ತು. ಅಂತ ಸಮಯದಲ್ಲಿ ನೀವು ಹೇಳಿದ್ರಿ ನಿಮ್ಮ ಮನೆಯಲ್ಲಿ ಸಹ ಸಾಕಷ್ಟು ವಿದ್ಯಾರ್ಥಿಗಳಿದ್ದು ಆ ಬೋಧನೆ ಮಾಡಿ ಅಲ್ಲೇ ನೀವು ಊಟ ವ್ಯವಸ್ಥೆ ಮಾಡ್ಕೋದಕ್ಕೆ ನಿಮ್ಮ ಧರ್ಮಪತ್ನಿಯವರು ಸಹ ತುಂಬಾ ಸಹಾಯ ಮಾಡಿದ್ದಾರೆ ಅಂತ ಹೇಳಿದ್ರಿ. ಅದ್ರ ಬಗ್ಗೆ ವಿಷಯ ಹೇಳ್ಕೊಳ್ಳಿ.
ಈ ಬರ್ತಾ ಇದ್ರು ಅಕ್ಕನ ಮಕ್ಕಳಾಗಲಿ, ಚಿಕ್ಕಪ್ಪನ ಮಕ್ಕಳಾಗಲಿ, ಅಣ್ಣನ ಮಕ್ಕಳಾಗಲಿ, ಮಾವನ ಮಕ್ಕಳು, ಇವರೆಲ್ಲ ನಮ್ಮ ಬಂಧುಗಳಾಗಲಿ ಬರ್ತಾ ಇದ್ರು. ಮತ್ತು ಅಂಥವರಿಗೆ ನಾವು ವ್ಯವಸ್ಥೆಯನ್ನು ಮಾಡಲೇಬೇಕಾಗ್ತದೆ. ಜೊತೆಗೆ ಈಗ ಅಲ್ಪ ಅತಿ ಕಡು ಬಡತನದಲ್ಲಿ ಇರ್ತಕ್ಕಂಥವ್ರು ನಮ್ಮನ್ನೇ ನಂಬ್ಕೊಂಡು ನಮ್ಮ ಮಗನ ಏನಾದರೂ ಮಾಡ್ಕೊಂಡು ನಿಮ್ಮ ಹೋಟ್ಲಿಗೆ ಹಾಕೊಂಡ್ರಪ್ಪ, ನಿಮ್ಮ ಹೋಟ್ಲಿಗೆ ಹಾಕೊಂಡ್ರಪ್ಪ ಅಂತ ಬರ್ತಿದ್ರು. ಅಂತ ಅಂತ ಹೊತ್ನಾಗ ಈ ಕ ಬಡಿಗೆರ ಹುಡುಗರು, ತಳವಾರ ಒಂದು ಮಗು ನಮ್ಮ ಮನೆಯೊಳಗೆ ಇದ್ದು ಅವರು ಮೂರು ಮೂರು ವರ್ಷಗಳ ಕಾಲ P P U C S L ಸಿಯಿಂದ ಹಿಡ್ಕೊಂಡು ಪಿ ಯು ಸಿ ಪ್ರಥಮ, ಪಿ ಯು ಸಿ ದ್ವಿತೀಯ ಮುಗಿಸ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಯಾವುದೇ ಜಾತಿ ಆಧಾರ ರಹಿತ, ಜಾತ್ಯತೀತವಾಗಿ ನಿರ್ವಹಣೆ ಮಾಡ್ತಾ ಇದ್ವಿ.
ಜಾತ್ಯತೀತವಾಗಿ.
ನಮ್ಮ ಮಕ್ಕಳನ್ನ ನಾವು ನಮ್ಮ ಒಂದು ಇದರೊಳಗೆ ಸೇವಾ ವೃತ್ತಿಯೊಳಗೆ ಎಂದೂ ಆಡಿ ಎತ್ತಿ ಇಳಿಸ್ತಿಲ್ಲ. ಯಾವಾಗೋ ಒಂದು ನಮ್ಮ ಇರ್ತ ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳೇ ಅವ್ರ ಆಡ್ಸಿದ್ರು, ಇವ್ರು ಉಣಿಸಿದ್ರು, ಎಲ್ಲ ಮಾಡ್ತಿದ್ರು. ಇಷ್ಟೆಲ್ಲ ಸವಲತ್ತುಗಳು ನಾವು ನಮ್ಮ ಮನೆಯೊಳಗೆ ನಮ್ಮ ಧರ್ಮಪತ್ನಿಯವರು ಮಾಡ್ಕೊಡ್ತಾ ಇದ್ರು, ನಾವು ಮಾಡ್ಕೊಡ್ತಾ ಇದ್ವಿ.
ಮಕ್ಕಳಿಗೆ ಊಟ ಮಾಡೋಕೆ ಹಾಕೋದಾಗಲಿ, ಬಡಿಸೋದಾಗ್ಲಿ ಎಂದು ನಮ್ಮನೆ ತಳವಾರ ಹುಡ್ರಿದ್ರು. ತಳವಾರದೊಂದು ಹೆಣ್ಮಗಳು ನಮ್ಮನೆಗೆ ಊಟ ಮಾಡ್ಕೊಂತಿತ್ತು. ಬಡಿಯಾರ್ದೊಂದು ಹುಡುಗ ನಮ್ಮನೆಗೆ ಮೂರು ಎರಡು ವರ್ಷ ನಮ್ಮನೆಗೆ ಊಟ ಮಾಡ್ಯಾನ, ಅವನಿಗೆ ಇತ್ತು. ಅವರ ನೆನಪಿಗೋಸ್ಕರವಾಗಿ ನಮಗೊಂದು ಅವ್ರು ನಾವ್ ಏನು ಬೇಡ ಅಂತಂದ್ರೆ, ಇಲ್ಲ ಸರ್ ನಾವು ಬಡಿತನ ಮಾಡ್ತೀವಿ ಅಂತ ಒಂದು ಕಾಟ್ ಮಾಡ್ಕೊಟ್ಟಿದ್ರು ನಮಗೆ. ನನ್ನ ಮನೆಯೊಳಗೆ ಇನ್ನೂ ಐತೆ ಆ ಕಾಟ್ ನಮ್ಮ ಮನೇಲೆ.
ಅಂದ್ರೆ ಕೃತಜ್ಞತೆ ಭಾವನೆಯಿಂದ ಅವ್ರು ಕೊಟ್ಟಿದ್ದಾರೆ.
ಕೃತಜ್ಞತೆ ಭಾವನೆಯಿಂದ ಏ ಇಷ್ಟೆಲ್ಲ ಮಾಡ್ರಿ ಯಾರು ಮಾಡ್ತಾರೆ ನಮಗೆ ಅಂತ ಅವರ ಮಾವ, ಅವ್ರ ಅವ್ರ ಅಣ್ಣ ತಮ್ಮಳಲ್ಲ, ಅವ್ರ ಮಾವ ಅಂದ್ರೆ ಅವ್ರ ಅಕ್ಕನ ಗಂಡ ಒಂದ್ ಒಂದು ಮಂಚ ಮಾಡ್ಕೊಟ್ಟಿದ್ರು. ಬೇಡ ಅಂತಂದ್ರೆ ಏನ್ ಮಾಡ್ರಿ ಕೇಳಿ, ಏ
ಅಂದ್ರೆ ನೀವು ಅವರಿಂದ ಯಾವುದೇ ಅಂದ್ರೆ ಧನ ಸಹಾಯ ಏನನ್ನು ನಿರೀಕ್ಷಿಸಿದ್ದೇ ಇಲ್ಲ.
ಎಂಥದ್ದು ಒಂದು ಸಿಂಗಲ್ ಎನ್ ಪಿ ನಮ್ಮ ಮನೆಗಿದ್ದ ಮಕ್ಕಳ ಊರು ಊರವ್ರ ಕಡೆಯಿಂದ ಒಂದು ಭತ್ತದ ಕಾಳು ತರ್ಸ್ಕೊಂತದ್ದಲ್ಲ ನಾವು, ಒಂದು ಜೋಳ ಕಾಳು ನಮ್ಮ ಮನೆಗೆ ಬೆಳೀತಿದ್ರು ಭತ್ತ, ಇದು ಜೋಳ ಗೀಳ ಎಲ್ಲ ನಮ್ಮ ಮನೆಯಿಂದ ತಗೊಂಡು ಹೋಗಿದ್ವಿ ಊರಿಗೆ ಬಂದಾಗ.
ನಾವು ನಿಮ್ಮ ಮನೆಗೆ ಸಹ ತುಂಬಾ ಸರಿ ಬಂದಿದ್ದೀನಿ ಸರ್. ನಾನು ಸಹ ಆ ಆಂಟಿ ಇದ್ದಿದ್ದಾಗಲಿ ಯಾರಿಗೂ ಬಂದವರಿಗೆ ಯಾರಿಗೂ ಊಟ ಇಲ್ದೇನೆ ಕಳಿಸಿದ್ದು ಒಂದಿನನೂ ಇಲ್ವೇ ಇಲ್ಲ. ಏನಾದ್ರೂ ತಿಂದುಕೊಂಡು ಹೋಗಿ ಅಂತಾನೆ ಒಂದು ಯಾವ್ದಾದ್ರು ಒಂದು ಶರ್ಬತ್ತಾದ್ರೂ ಮಾಡ್ಕೊಡ್ತಾ ಇದ್ರು, ಇಲ್ಲ ಚಾದ್ರೂ ಮಾಡ್ಕೊಡ್ತಾ ಇದ್ರು, ಇಲ್ಲ ತಿನ್ಲಿಕ್ಕೆ ಏನಾದ್ರೂ ಕೊಟ್ಟೆ ಕಳಿಸ್ತಾ ಇದ್ರು. ಅವರ ಸಹಕಾರ ನಿಮ್ಮ ಜೀವನದಲ್ಲಿ
ಮೂಲತಃ ಅವ್ರು ಬಂದದ್ದು ಸಂಸ್ಕಾರಯುತವಾಗಿರ್ತಕ್ಕಂಥ ಸಂಸಾರದಿಂದ. ಅವ್ರ ಊರ ಹತ್ತೂರು ಅಂತ, ಹೊನ್ನಾಳಿ ತಾಲೂಕು ಹತ್ತೂರು ಗ್ರಾಮದಲ್ಲಿ ಅವರು. ಅವರು
ನೀವು ಅವರನ್ನ ಯಾವಾಗ ವಿವಾಹವಾಗಿತ್ತು ಸರ್?
ಹತ್ತೊಂಬತ್ತು ನೂರ ಎಂಬತ್ತೊಂದು.
ನಿಮಗೆ ಇನ್ನ ಪ್ರಾಧ್ಯಾಪಕರಾಗಿ ಹುದ್ದೆ ಸಿಗೋಕ್ಕೂ ಮುಂಚೆ?
ಇಲ್ಲ, ನಾನು ಟೆಕ್ನಿಕಲ್ ಅಸಿಸ್ಟೆಂಟ್ ಆಗಿ ತುಮಕೂರಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹಾ.
ಆ ಸಮಯದೊಳಗೆ ನಮ್ಮದು ಮದುವೆ ಆಗಿದ್ದು. ಅವಾಗ ಅವರು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಸಂಸಾರದಲ್ಲಿ, ದೊಡ್ಡ ಮನೆತನದಲ್ಲಿ, ಈಗಾದ್ರೂ ಅವ್ರು ದೊಡ್ಡ ಮನೆಯವರು ಅಂತ ಕರೀತಾರೆ.
ಹ್ಮ್
ಕಳ್ಳಿ ಮನೆ ಅಂತಂದು ಸರ್ನೇಮ್ ಇದ್ರೆ ಆಗ ಅವ್ರ ಊರಾಗ ದೊಡ್ಡ ಮನೆಯವರು ಅಂತಾನೆ ಕರೀತಾರೆ.
ಹ್ಮ್ ಹಾ.
ಅವಾಗೆಲ್ಲ ಹೇರಳವಾಗಿ ಬೆಳೀತಿದ್ರು. ಹೇರಳವಾಗಿರ್ತಕ್ಕಂಥ ಸಂಪತ್ತು ಅವ್ರ ಮನೆಯೊಳಗಿತ್ತು. ಅವ್ರ ಮನೆ ಇದ್ದಾಗ ಅಂತ ಉತ್ತಮವಾಗಿರ್ತಕ್ಕಂಥ ಸಂಸಾರದಲ್ಲಿ ಬಂದು, ಸಂಸಾರದಲ್ಲಿ ಅಥವಾ ಕುಟುಂಬದಿಂದ ಬಂದಿರೋದ್ರಿಂದ ಆ ಸಂಸ್ಕಾರ ಅವ್ರಿಗೆ ಉತ್ತಮವಾಗಿ ಇತ್ತ ವಿನ ಅವರಿಗೆ ಯಾವಾಗಲೂ ಕೊಡ್ತಕ್ಕಂಥದ್ದಿತ್ತೆ ವಿನ ಅವರಿಂದ ಪಡ್ಕೊಳ್ತಕ್ಕಂಥದ್ದು ಇರಲಿಲ್ಲ ನಮ್ಮ ಮನೆಯವರಿಗೆ. ಹೀಗಾಗಿ ಯಾವುದೇ ಮಕ್ಕಳು ಬಂದ್ರೂ ಅವ್ರು ನಮ್ಮ ಮಕ್ಕಳು ಅನ್ನುವಂಥ ವಿಚಾರದಲ್ಲಿ ಅವ್ರನ್ನ ಸಲಹೆ ಸಾಕು ಮಾಡಿದ್ವಿ.
ಅವ್ರನ್ನ ಯಾಕೆ ನಾವು ನೋಡ್ಕೋಬೇಕು, ಅವ್ರಿಗೆ ಯಾಕೆ ನಾವು ಆತರ ಯಾವುದೇ ಭೇದ ಭಾವ ಇಲ್ಲ.
ಹೌದು, ಎಲ್ಲ ದೃಷ್ಟಿಯಿಂದ ಎಲ್ಲ ದೃಷ್ಟಿಯಿಂದನೂ ಅವ್ರನ್ನ ಯಾವುದೇ ಭೇದ ಭಾವ ಇಲ್ಲದನೆ ಅವರ ಸೇವೆಯನ್ನ ಮಾಡ್ತಕ್ಕಂಥವ್ರು ಅಂತ ಕೇಳಿದ್ರೆ ನಾ ಹೆಮ್ಮೆಯಿಂದ ಹೇಳ್ತೇನೆ ನಮ್ಮ ಧರ್ಮಪತ್ನಿ ಅಂತ. ಮನೆಗೆ ನಾ ಅವ್ರಿದ್ದಾಗ ಹೇಳ್ತೇನೆ, ತಾಯಿ ಸುಮಾರು ನಮ್ಮ ಮನೆಗೆ ಬರದೇ ಇದ್ದವರು ಇಂಥವ್ರು ಅಂತ ಹೇಳಕ ಆಗ್ತಿದ್ರು, ಅಷ್ಟು ಜನ ಬರ್ತಿದ್ರು,
ಸಾಮಾನ್ಯ ದಿನಗಳಲ್ಲೂ ಸಹ ಜನ ಇದ್ದೇ ಇರ್ತಿದ್ರು.
ಬರ್ತಾ ಇದ್ರು ಸಾಮಾನ್ಯ ದಿನಗಳಲ್ಲಿ. ನಾವು Tumminakatti ಯಿಂದ ನಾವು ಹೊನ್ನಾಳಿ ಬಂದ ಮೇಲೆ ಆದ್ರೂ ನಿತ್ಯವಾಗಿ ನಾಲ್ಕೈದು ಮಂದಿ ನಮ್ಮ ಮನೆಯೊಳಗೆ ಯಾರಾದ್ರೂ ಬರೇ ಇರೋ ಊರಿಂದ. ಯಾಕೆ ಸರೌಂಡಿಂಗ್ಸ್ ಏರಿಯಾ ನಮ್ಮೂರು, ನಮ್ಮನೆ ಹೊನ್ನಾಳಿಯಲ್ಲಿ, ಹಿಂಗೆ ಹೊನ್ನಾಳಿ ಗುಡ್ಡು ಮಾದಾಪುರದಲ್ಲಿ ಅಥವಾ ಎರಳಿಂದ ಅಥವಾ ಹತ್ತೂರಿಂದ ಅಥವಾ ಕೆಂಚಗೊಪ್ಪದಿಂದ ಅಥವಾ ಜೀನಹಳ್ಳಿಯಿಂದ ಅಥವಾ ಕತ್ತಿಗಿಂದ ಯಾರಾದರೂ ಕೇಳ್ಕೊಂತ ಬಂದೇ ಬರೋರು. ಜೊತೆಗೆ ಅದೇನಾಗಿತ್ತು ಅಂದ್ರೆ ನಮ್ಮದು ವೃತ್ತಿಯ ಜೊತೆಗೆ ಒಂದು ಪ್ರವೃತ್ತಿ ಅನ್ನೋದಿತ್ತಲ್ಲ, ನಾವು ಪ್ರವಚನ ಮಾಡ್ಲಿಕ್ಕೆ ಹೋಗ್ತಿದ್ವಿ, ಉಪನ್ಯಾಸ ಮಾಡ್ಲಿಕ್ಕೆ ಹೋಗ್ತಿದ್ವಿ, ಪಬ್ಲಿಕ್ ಫಂಕ್ಷನ್ಗೆ ಹೋಗ್ತಿದ್ವಿ, ಧಾರ್ಮಿಕ ಸಮಾರಂಭಕ್ಕೆ ಹೋಗ್ತಿದ್ವಿ.
ಹಾ ಹಾ.
ವಿಶೇಷವಾಗಿ ರಾಜಕೀಯ ಸಮಾರಂಭದೊಳಗೆ ನಿರೂಪಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮದೇ.
ಅವಾಗಿನ ಕಾಲದಲ್ಲಿ.
ಆಗಿನ ಕಾ ಆದಿಯಿಂದ ಹಿಡ್ಕೊಂಡು ಹೇಳ್ತಾನೆ ನಾನು, ನಮ್ಮ ಹರಿಹರ ತಾಲೂಕಿನೊಳಗೆ, ranebennuru ತಾಲೂಕಿನ ಹೆಚ್ಚು ಕಡಿಮೆ ಯಾವುದೇ ರಾಜಕೀಯ ಕಾರ್ಯಕ್ರಮಗಳು, ಮುಖ್ಯಮಂತ್ರಿಯವರಾಗಲಿ ಅಥವಾ ಸಚಿವರಾಗಲಿ ಕಾರ್ಯಕ್ರಮ ನಡೆದ್ರೆ ನಿರೂಪಣೆಗೆ ದೊಡ್ಡಗೌಡರು ಅಲ್ಲಿ ಹಾಜರಿರಬೇಕು. ವಿಶೇಷವಾಗಿ ನಮಗೆ ಜೆ ಎಚ್ ಪಟೇಲ್ ಅವರು ಹರಿಹರಕ್ಕೆ ಬಂದಾಗ ಅಲ್ಲಿ ಅವಾಗ ನಮ್ಮ ಉಸ್ತುವಾರಿ ಸಚಿವರು ದಾವಣಗೆರೆ ದಾವಣಗೆರೆಗೆ ಇವರಿದ್ರು, ಎಚ್ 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 ಶಿವಪ್ಪ ಅಂತ.
ಹ್ಮ್.
ಅವರಂತೂ ಯಾವುದೇ ಒಂದು ಹುಟ್ಟಿದ ಹಬ್ಬ ಆದಿಯಾಗಿ ಆದ್ರೆ ನಾವು ನಿರೂಪಣೆಗೆ ಹೋಗ್ಬೇಕು ಅವ್ರ ಮನೆಗೆ. ಅಷ್ಟು ಅನ್ಯೋನ್ಯತವಾಗಿರ್ತಕ್ಕಂಥ ಒಂದು ಸಂಬಂಧವನ್ನು ನಮ್ಮ ಪುಟ್ಟ ಇಟ್ಟುಕೊಂಡದ್ದು ನಿಕಟವಾಗಿ. ಹೀಗೆ ರಾಜಕೀಯ ಸಮಾರಂಭಗಳಿಗೂ ನಾವು ಹೋಗೋದ್ರಿಂದ ನಮ್ಮನ್ನು ಕರೀಲಿಕ್ಕೆ ಮನೆಗೆ ಬರೋರು ಜನ, ಏ ಇವ್ರು ಹೇಳ್ಬೇಕು ಹೇಳ್ಬೇಕು ಅಂತಂದು, ಏ ಫೋನ್ ಮುಖಾಂತರ ಹೇಳೋದು ಚೆನ್ನಾಗಿರೋದಿಲ್ಲ, ಮನೆಗೆ ಹೋಗಿ ಅವ್ರನ್ನ ಬುಕ್ ಮಾಡ್ಕೊಂಡು ಬರೋಣ. ಆಮೇಲೆ ಪುರಾಣಕ್ಕೆ ಹೇಳೋದು, ನಾವು ಪುರಾಣ ಪ್ರವಚನ ಮಾಡ್ತಿದ್ವಿ, ದೇವಿ ಪುರಾಣ ಆಗಲಿ ಶನಿದೇವ್ರ ಪುರಾಣ ಆಗಲಿ. ಹೀಗೆ ಪುರಾಣ ಮಾಡಿದಾಗ ಅವರು ಮತ್ತೆ ನಮ್ಮ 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 ಶನಿವಾರ ಹೀಗಿದೆ, ನಮ್ಮ ಮನೆಯೊಳಗೆ ಈ ದಿವಸ ಮಾಡ್ಬೇಕು ನೀವು, ಹೀಗೆ ಬಂದು ನಮ್ಮನ್ನು ಬಂದು ಬಂದು ಏನು ಮಾಡಿದ್ರು ಗುರುತು ಮಾಡ್ಕೊಂಡು ಹೋಗ್ತಿದ್ರು. ಹೀಗೆ ಮನೆಗೆ ಬಂದಂಥ ಅತಿಥಿಗಳಿಗೂ ಸಹ ಅವರು ಸತ್ಕಾರವನ್ನು ಮಾಡ್ತಕ್ಕಂಥ ಪ್ರವೃತ್ತಿ ಇತ್ತೇ ವಿನ ಅವ್ರು ಎಂದೂ ಬರಿಗೈಯಿಂದ ಅಥವಾ ಹಾಗೇನೆ ವಾಪಸ್ ನಮ್ಮ ಮನೆಯಿಂದ ಯಾರೋ ಹೋಗಿರ್ತಕ್ಕಂಥದ್ದನ್ನು ನಾ ಕಾಣೆ. ಅದು ನಾವು ಹೆಮ್ಮೆಯಿಂದ ಹೇಳಿ, ಇದರಿಂದ ಭೂಟಾಚಾರ್ಯದಿಂದ ಹೇಳ್ತಾ ಇಲ್ಲ, ನಮ್ಮ ಧರ್ಮಪತ್ನಿಯವರ ಬಗ್ಗೆ ನಮ್ಗೆ ಹೆಮ್ಮೆಯಿಂದ ನಾನು ಹೇಳ್ಕೊತಾ ಇದ್ದೀನಿ.
ಅಂತ ಒಂದು.
ತಮ್ಮ ಪತ್ನಿ ನೆನಪಾಗ್ತಲೇ ನಿರರ್ಗಳವಾಗಿ ಮಾತಾಡ್ತಾ ಇದ್ದ ನಮ್ಮ ಸರ್ ಮಾತನ್ನೇ ನಿಲ್ಲಿಸ್ಬಿಟ್ರು. ನನಗೂ ಸಹ ನೆಕ್ಸ್ಟ್ ಏನು ಪ್ರಶ್ನೆ ಕೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಹೀಗೆ ಕೆಲವರ ನಿರ್ಗಮನದ ನೋವು ವರ್ಷಗಳೇ ಉರುಳಿದ್ರು ಮಾಸೋದೇ ಇಲ್ಲ.